Super tasty. ನಾನು ಫೋನ್ ತೊಗೊಂಡೆ ಕೆಲಸ ಮಾಡತ್ತಾರ ಇಬ್ಬರು.
पढ़ना है तो जियो, जीना है तो पढ़ो।
ಹ್ಞೂ ಹ್ಞೂ ಊಟ ಮಾಡಮ್ಮಿ. ಮೂರು ಜನ ಊಟ ಮಾಡತ್ತೀವಿ ನೋಡ್ರಿ ನಾವು. ನೋಡ್ರಿ ಫ್ರೆಂಡ್ಸ, ಇದು ಜಾಪಳಕಾಯಿ ತೊಗೊಂಡು ಬಂದಾಗ ಎಷ್ಟು ಚಂದ ಇರ್ತದ. ಆಮ್ಯಾಗ ನೋಡ್ರಿ ಇದ್ರ ಪರಿಸ್ಥಿತಿ ಹ್ಯಾಂಗೆ ಆಗ್ಬಿಟ್ಟದ ಅಂತ ಕೇಸಿನ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನೋಡ್ರಿ ಫ್ರೆಂಡ್ಸ್ನ. ನನ್ನ ಇನ್ಸ್ಟಾಗ್ರಾಮ್ದಾಗ ಹಾಕೀನಿ ಮತ್ತು ನನ್ನ ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗ ಹಾಕೀನಿ ರೀ. ಇದರದ್ದು ಮಹತ್ವ ಏನು ಏನು ಸುದ್ದಿ ಅಂತ ಕೇಸಿನ ಅದ್ರಾಗ ಗೊತ್ತಾಗ್ತದ. ಒಂದ್ಸಲ ನೀವು ನೋಡ್ರಿ ಫ್ರೆಂಡ್ಸ್, ಭಾಳ ಹಾರ್ಟಿಗೆ ಟಚ್ ಆಗಂತ ಮಾತು ಹೇಳಿ ನೋಡ್ರಿ ನಾ ಇದ್ರ ಬಗ್ಗೆ. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh Kutumba blogs. So ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ. ಮನಿ ಎಲ್ಲ ಫುಲ್ ಚಿತ್ತರ ಪಿತ್ತರ ಆಗ್ಯದ ನೋಡ್ರಿ. ಬೆಳಗ್ಗೆ ಟೈಮ್ ನೀರು ಬಂದವು, ನೀರು ತುಂಬ್ಲತ್ತೀನಿ. ಈಗ ಇಷ್ಟು ಬಟ್ಟೆಗಿಟ್ಟು ಭಾಂಡೆ ತೊಳೆದು ನೀರು ತುಂಬಿ ಎಲ್ಲ ಕೆಲಸ ಮಾಡಬೇಕು. ಎಲ್ಲರೂ ಮನ್ಕೊಂಡಾರೆ, ಸಂತೋಷ್ ಆಫೀಸ್ಗೆ ಹೊಂಟಾರ, ನಾನು ಮಕ್ಕೋತಿದ್ದೆ. ಅದೇ ಸಾಬರ್ ಆಫೀಸ್ಗೆ ಹೋಗ್ಯಾರಿ, ಬಟ್ ಮಕ್ಕೊಪ್ಲೆ ಇಲ್ಲಿ ಎದ್ದು ಕೆಲಸ ಮಾಡ್ಬೇಕು ಹೌದಲ್ಲ. ಅವ ಇದ್ದನಂದ್ರೆ ನೀರು ತುಂಬಿಟ್ರದ ಆಮ್ಯಾಗ ಎದ್ದು ಮಾಡ್ತಿದ್ದೆ ನಾನೆಲ್ಲ. ಬಟ್ ನನ್ನ ಬಾಯಿ ಎಲ್ಲ ಫುಲ್ ಸೆಲ್ತದ್ರಿ ಫ್ರೆಂಡ್ಸ, ಹೀಟ್ ಹೀಟ್ ಆಗ್ಬಿಟ್ಟದ ನೋಡ್ರಿ. ಇಷ್ಟು ತ್ರಾಸ ಅಲ್ಲತ್ತದ್ರಿ ನನಗೆ ಜಗ್ಗಿ. ಇಲ್ಲಿ ನೋಡ್ರಿ ನಮ್ದಿಬ್ರು ಸಾಬರ್ ಮನ್ಕೊಂಡಾಗ ಈಗ ಜಲ್ದಿ ಹಾಸಿಗೆ ಅದು ಎಲ್ಲ ತೆಗೆದು ಬಿಡ್ತೀನಿ. ಲೈಟ್ ಆಫ್ ಮಾಡಿ ಇಟ್ಟೀನಿ, ಯಾಕಂದ್ರೆ ಅವ್ರು ಮನ್ಕೊಂಡಾರಂತ. ಈ ಕಡೆ ಮಷಿನ್ನಾಗ ಬಟ್ಟೆ ಆಲಕತ್ತಾವ ನೋಡ್ರಿ ಈಗ. ಇಷ್ಟು ಭಾಂಡೆ ಅದು ಎಲ್ಲ ತೊಳ್ಕೊಂಬಿಟ್ಟಿನಿ ನೋಡ್ರಿ ನಾನು ನೀಟಾಗಿ ಕ್ಲೀನಾಗಿ ಇಷ್ಟು ತೊಳೆದು ಮಾಡಿ ಸ್ವಚ್ಛನತೆ ಮ್ಯಾಗ ಇಟ್ಬಿಟ್ಟಿನಿ. ಪ್ಲಸ್ ಇಷ್ಟು ನೀರಿನ ಬಾಟಲ್ನು ತುಂಬಿನಿ, ಕಟ್ಟಿ ಸಾಫ್ ಮಾಡ್ಕೊಂಡಿನಿ, ಗ್ಯಾಸ್ ತೊಗೊಂಡಿನಿ. ಮತ್ತು ನೋಡ್ರಿ ನಾ ಹಾಲು ಗರಂ ಮಾಡಕ್ಕೆ ಇಟ್ಟೀನಿ ನೋಡ್ರಿ ನಾನು. So my all work is done. ದೀಡ್ ಗಂಟೆದಾಗ ಇಷ್ಟು ಕೆಲಸ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ ನಾನು. ನೀರು ತುಂಬೋದಾಯ್ತು, ಬಟ್ಟೆ ಒಗ್ಲಿಕ್ಕೆ ಇಟ್ಬಿಟ್ಟ, ಭಾಂಡ ತೊಳ್ಕೊಂಬಿಟ್ಟ, ಕಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡ, ಎಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟೀನಿ. ಈಗ ಒಂದು ವಿಡಿಯೋ ಪಬ್ಲಿಷ್ ಅದು ಮಾಡಿ ಅವೆಲ್ಲ ಹಾಸಿಗೆ ತೆಗೆದು ಇವರಿಬ್ಬರು ಎದ್ದರೆ ಹೇಳಲಕ್ಕ, ಇಲ್ಲಾಂದ್ರೆ ಮನ್ಕೊಲಾಕ್ ಬಿಡ್ರಿ ಅಂತ ಬಿಟ್ಬಿಡ್ತೀನಿ ಅವ್ರಿಗೆ. ಆಮ್ಯಾಗ ಹೇಳಲಕ್ಕ ಆರಾಮ್ಸೆ. ಇದು ನೋಡ್ರಿ ಮೊನ್ನೆ ಹಾಸ್ಪಿಟಲ್ದಾಗ ಕೊಟ್ಟಾರ, ಹಾಲ್ನಾಗ ಹಾಯ್ಕೊಂಡು ಕುಡಿಬೇಕಂತ ಇದ್ದು ರೀ. ನಾವು ಫಸ್ಟ್ ಟೈಮ್ ಕುಡ್ಲಿಕತ್ತೀನಿ ರೀ ಇದಕ್ಕೆ. ಈ ಹಾಲ್ನಾಗ ಹಾಯ್ಕೊಂಡು ಕುಡಿಯಮ್ಮ, ಹೆಂಗದ ಟೇಸ್ಟ್ ನೋಡಮ್ಮ ಇದ್ರದ್ದು. ಇದ್ರ ಕಲರ್ ನೋಡ್ರಿ, ಲೈಟಾಗಿ ಆರೆಂಜ್ ಪಿಂಕ್ ಶೇಡ್ನಾಗ ಕಂಡಂಗೆ ಕಾಣಿಸ್ಲತ್ತದ. ಬಟ್ ಟೇಸ್ಟ್ ಹೆಂಗದ ಏನಪ್ಪ, ಫಸ್ಟ್ ಟೈಮ್ ಕುಡ್ಲಿತ್ತೀನಿ ನಾನು. ನಮ್ದು ಇಬ್ರು ಸಾಬರ್ ಎದ್ದಾರ.
Good morning guys. Good morning mama.
Good morning, good morning. ನೋಡ್ರಿ ಈಗ ಇಬ್ರು ಎದ್ ಕೆಸಿಂದ ಮಸ್ತನತ ಶಿಸ್ತನತ ರೆಡಿ ಆಕೆಸಿಂದ ಕುಂತ ನೋಡ್ರಿ. ನಂದು ಎಲ್ಲ ಕೆಲಸ ಆಗ್ಯದ, ಕಸ ಗಿಸ ಬಾಂಡೆ ಗಿಂಡ ಎಲ್ಲ. ನಾ ಅಂದ್ರೆ ಈಗ ಉಪ್ಪಿಟ್ಟನು ಮಾಡ್ಕೊಂಡಿನಿ ರೀ, ಎಲ್ಲನೂ ಮಾಡ್ಕೊಂಡಿನಿ. ಈಗ ಮನಿನೂ ಎಷ್ಟು ಚಂದ ಶಿಸ್ತಾಗಿ ಇಟ್ಬಿಟ್ಟಿನಿ. ಇದ್ರಾಗ ಹಿಂಡ ಬಟ್ಟೆ ಬರೀ ಆಮೇಲೆ ಹಿಂಡ್ತೀನಿ. ಈಗ ಬಟ್ಟೆ ಇಷ್ಟು ಮಡ್ಚಿಟ್ಟಿನಿ ನೋಡ್ರಿ ಈಗ.
ಫೈನಲಿ ಬಟ್ಟಿ ಕಾರ್ಯಕ್ರಮನೂ ಮುಗೀತು. ಈ ಕಡೆ ಎಲ್ಲ ಹಾಸ್ಕಿಟ್ಟಿನಿ. ಈ ಕಡೆ ನಮ್ಮ ರಾಷನ್ ಪಾಣಿಗಳು ಅವ ರೀ ಫ್ರೆಂಡ್ಸ್. ಸೊ ಈ ಕಡೆ ಉಳ್ಳಾಗಡ್ಡಿದು, ಆಲೂಗಡ್ಡೆದು ಎಲ್ಲ ಈ ಕಡೆ ಇಟ್ಬಿಟ್ಟಿನ. ರೂಮ್ನಾಗ ಕಿಚನ್ನಾಗ ಇಟ್ಟಿಲ್ಲ ನಾನು. ತೋ ಈಗ ಏನು ಮಾಡಮ್ ಅಂದ್ರೆ ಮಸ್ತನತ್ತ ಬರ್ರಿ ಈಗ ನಾಷ್ಟ ಮಾಡಮ್ರಿ ಫ್ರೆಂಡ್ಸ್. ನಾಷ್ಟ ಇದ್ರಾಗ ಉಪ್ಪಿಟ್ಟು ಮಾಡೀನಿ, ಬರ್ರಿ ಉಪ್ಪಿಟ್ಟು ತಿನ್ನಮಂತ. ನಾ ಈಗ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡೀನಿ, ಒಂದಿಷ್ಟು ಲಡ್ಡು ಅವ, ಮತ್ತಂದ್ರೆ ಚುಡುವ, ಮತ್ತು ಇದ್ರಾಗಂದ್ರೆ ನಮ್ಕೀನ್ ಅದ. ತೋ ಈಗ ಈಗ ನಾಷ್ಟ ಆತದ ನೋಡ್ರಿ. ತೋ ಬರ್ರಿ ಈಗ ನಾಷ್ಟ ಮಾಡಮ್ಮಿ. ಇಲ್ಲಿ ನೋಡ್ರಿ ಇಬ್ರು ಸಾಬರು ಕೂತಾರೆ ಹ್ಯಾಂಗ ನೋಡ್ರಿ ಫ್ರೆಂಡ್ಸ. ಮನೆಗೆ ಗೋಬಿ ತೊಗೊಂಬಂದಿದ್ವಲ್ರಿ ನಾವು, ಅರ್ಧ ಕೆ ಜಿಗಿಂತ ಸ್ವಲ್ಪ ಹೆಚ್ಚಿಗೆ ಆಗೈತ್ರಿ. ಅರ್ಧ ಕಿಲೋ ರೀ ಇದು ಸಾಫ್ಟಿನೇ ಅದ ನೋಡ್ರಿ. ಈಗ ಪಾವು ಕಿಲೋ ಅದು, ಪಾವು ಕಿಲೋ ಇದು, ಅರ್ಧ ಕಿಲೋ ಐತಿ ನೋಡ್ರಿ. ಈಗ ಗೋಬಿ ಭಾಳ ಕಾಸ್ಟ್ಲಿ ಅದ, ಶಂಬರ್ ರೂಪಾಯಿ ಕೆ ಜಿ ಅದ ರೀ ಫ್ರೆಂಡ್ಸ್. ಹಬ್ಬ ಮುಗೀತ್ರಿ, ಎಲ್ಲ ಕಾರ್ಯಕ್ರಮ ಮುಗೀತು, ಎಲ್ಲ ಮುಗೀತು. ಈಗ ನಡ್ದ ಚಿಕ್ಕು ಮಿಕ್ಕು ಇಬ್ಬರದು? ಹಾಂ, ಹ್ಞೂ. ನಾಳೆ ಹಿಡ್ದು ಏನದಪ್ಪ? ಹ್ಞೂ, ಆಯ್ತು ಆಯ್ತು, ಚಂದ ಓದ್ರಿ ಇಬ್ರು, ಚಂದ ಬರೀರಿ ಇಬ್ರು. ಟ್ಯೂಷನ್ಗೆ ಹೋಗ್ತಾರೆ ಈಗ ಅವರಿಬ್ರು. ನಾಷ್ಟ ಆಗ್ಯದ, ಈಗ ಹೋಮ್ವರ್ಕ್ ಮಾಡ್ಕೊತ ಕೂತಾರ. ನಾನು ಒಂದು ಜನ ನನ್ನ ಕೆಲಸದ ರೀ, ಫೋನಿಂದ ಮುಗಿಸ್ಕೊಂಡು ಮಸ್ತನ್ನತ ಕಿಚಡಿ ಮಾಡ್ತೀನಿ. ಮೂರು ಜನ ಕಿಚಡಿ ಅದು ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಆಮ್ಯಾಗ ಟ್ಯೂಷನ್ಗೆ ಹೋರಿ. ಓಕೆ, ಮಾಡಿ ಮಾಡಿ ಜಲ್ದಿ ಜಲ್ದಿ ತಳಗ ಮಾರಿ. ಹಬ್ಬ ಮುಗೀತು, ಎಲ್ಲ ಮುಗೀತು. ಈಗ ಚಿಕ್ಕು ಮಿಕ್ಕು ನಾಳೆ ಸ್ಕೂಲ್ನಾಗ ಹಬ್ಬ ಆಗ್ತದೆ. ಎಲ್ಲ ಸ್ಟೂಡೆಂಟ್ಗಳ್ದು, ಇವ್ರಿಬ್ಬರದ್ದು ಎಲ್ಲ ಸ್ಟೂಡೆಂಟ್ಗಳ್ದು, ಯಾರ್ಯಾರು ಮಸ್ತಿ ಮಾಡ್ಯಾರ, ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲ ಅವ್ರದ್ದು.
ನಾನೇ ಮಾಡ್ಲತ್ತೀನಿ.
ಮಾಡು ಮತ್ತೆ ಜಲ್ದಿ ಜಲ್ದಿ.
ನೋಡಿದ ಮಮ್ಮಿಗೆ ಇಲ್ಲಿ ಉಳ್ಳಾಗಡ್ಡಿ ಕಟ್ ಮಾಡತ್ತಾಳ.
ಹ್ಞೂ, ಉಳ್ಳಾಗಡ್ಡಿ, ಟಮಾಟೆ, ಸ್ವಲ್ಪ ಕುಂಬಳಕಾಯಿನೂ ತೊಗೊಂಡಿನಿ, ಒಂದು ಅರ್ಧ ಕುಂಬಳಕಾಯಿ. ಯಾಕಂದ್ರೆ ಇವತ್ತು ಸ್ವಲ್ಪ ಮಸಾಲ ಕಿಚಡಿ ಮಾಡ್ಬೇಕಂತಲ್ಲತ್ತೀನಿ ರೀ ನಾನು. ಹೌದಿಲ್ಲ?
ಹ್ಮ್.
ನಾನು ನೋಡ್ರಿ ಈಗ ಕಿಚಡಿ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಚನ್ಗಿ ಬಾಳೆ ತೊಗೊಂಡಿನಿ, ಸ್ವಲ್ಪ ತೊಗರಿ ಬಾಳೆ ತೊಗೊಂಡಿನಿ, ಮತ್ತಂದ್ರೆ ಸ್ವಲ್ಪ ಏನು ಮಾಡೀನಿ ಅಂದ್ರೆ ಕ ಇದು ಹೆಸರು ಬಾಳೆ ತೊಗೊಂಡಿನಿ, ಮತ್ತಂದ್ರೆ ಅಕ್ಕಿ ತೊಗೊಂಡೀನಿ ನೋಡ್ರಿ ನಾನು. ಮತ್ತು ಇದ್ರಾಗ ಅಂದ್ರೆ ಕುಂಬಳಕಾಯಿ, ಟಮಾಟ, ಮತ್ತಂದ್ರೆ ಇದು ಕಟ್ ಮಾಡ್ಕೊಂಡೀನಿ ರೀ ನಾನು. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇದು ಫಸ್ಟು ತೊಳ್ಕೊತೀನಿ. ಆಮ್ಯಾಗ ಇದ್ರಾಗ ಏನಿಲ್ಲ ನೋಡ್ರಿ, ಬರೀ ಉಪ್ಪು ಅರಿಶಿಣ ಎಡ್ಡೆ ಹಾಕ್ಬೇಕ್ರಿ, ಜಾಸ್ತಿ ಏನೂ ಹಾಕಪ್ಲ ಇಲ್ಲ ನೋಡ್ರಿ ಇದ್ರಾಗ. ಇಲ್ಲಾಂದ್ರೆ ನೀವು ಮಸಾಲೆ ಟೈಪ್ ಬೇಕಂತಂದ್ರೆ ನೀವು ಮಸಾಲೆನೂ ಹಾಕೋಬೋದು. ಇದು ನಾ ಮಸಾಲ ಮಾಡ್ಲಕತ್ತೀನಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಪುಡಿ ಖಾರ, ಧನಿಯಾ ಪೌಡ್ರ್ ಎಲ್ಲ ಹಾಕೋತೀನಿ ಇದ್ರಾಗ ಸ್ವಲ್ಪ.
ನೋಡಿ ಇದನ್ನ ಮಮ್ಮಿಗೆ ಇಲ್ಲಿ ಮಸಾಲ ಹಾಕ್ತಾಳ.
ಹ್ಞೂ, ಇದು ಸ್ವಲ್ಪ ಸಾಂಬಾರು ಮಸಾಲ ಅದ, ಓಕೆನಾ?
ಹ್ಮ್.
ಸ್ವಲ್ಪ ಸ್ವಲ್ಪ ಹಾಕೊಲತ್ತೀನಿ, ಜಾಸ್ತಿ ಏನು ಹಾಕೊಲತ್ತಿಲ್ಲ.
ಹ್ಮ್.
ಸಾಂಬಾರು ಮಸಾಲ, ಉಪ್ಪು, ಅರಿಶಿಣ, ಪುಡಿ ಖಾರ, ಇದು ಧನಿಯಾ ಪೌಡ್ರ್ ಒಳಗಿನ ತೊಂಬ ಡಬ್ಬ್ಯಾಗಿಂದ ಸ್ವಲ್ಪ ಸ್ವಲ್ಪ.
ಹ್ಮ್. ಹ್ಮ್. ಹ್ಮ್.
ನೋಡಿ ಫ್ರೆಂಡ್ಸ, ಕಿಚಡಿ ಮಾಡಿನ ಪೂರಾ ಕುಕ್ಕರ್ ತುಂಬ ಬಿಟ್ಟದ ಯಪ್ಪ.
ಇದು ಈಗ ಇದು ಯಾರು ತಿಂತಾರ?
ನೋಡ್ರಿ ಇಬ್ರು ಟ್ಯೂಷನ್ಗೆ ಹೋಗ್ಲಕ್ಕೆ ರೆಡಿ ಅಲ್ಲತ್ತಾರ, ಫುಲ್ ಜಗಳ ಆಡ್ಕೋತ ಕಚ್ಚಾಡ್ಕೋತ. ಏನಂದಿ ನೀನು?
अगर ट्यूशन नहीं होना आज
ಜಸ್ಲಿನ್ ದೀದಿ ಫೋನ್ ಮಾಡೀನಿ, ಮೆಸೇಜ್ನು ಮಾಡೀನಿ. ಮಿಕ್ಕ ಹಾಂ ನಿನ್ನೆನೆ ಮೆಸೇಜ್ ಮಾಡೀನಿ ನಾ ದೀದಿ, ನಿನ್ನೆನೆ ಬಾ ಅಂದಿರ ಆ್ಯಕ್ಚುಲ್ದಾಗ ಅವ್ರು, ಬಟ್ ಇರ್ಲಿ ಬಿಡು ಅಂತ ನಾನೇ ಇರ್ಲಿ
हाँ
ಬಿಟ್ಟು ಬಿಟ್ಟು ಐದುವರೆಗೆ ಐದುವರೆಗೆ ಫೋನ್ ಮಾಡೀವಿ.
आज भी ಬಿಡಲ್ಲ ಇವತ್ತು.
ಹಾಂ ಹೌದಲ್ಲ, ನೀ ಅಂದಿದ್ದಕ್ಕೆ ಬಿಡಿಸಿದ ಮಗನ, ನಾ ಇಲ್ಲ ಅಂದ್ರೆ ನಾ ಕಳಿಸ್ತಿದ್ದೆ ನಿನಗೆ.
ಹಂಗೆ ಬಿಡಲ್ಲ ಇವತ್ತು ಬಿ.
ಈಗ ಒಂದು ಕಡೆ ನೀನು ತೋರಿ ಚೌ ಚೌ ಮಾಡ್ಬಿಟ್ಟು ಚಲೋ ಹೋದ್ರೆ ಏನು ಹೇಳ್ತೀನಿ, ಒಂದು ವಾರ ಬುಕ್ ಹಿಡ್ದಿಲ್ಲ ಕೈಯಾಗ.
ಹ್ಮ್ ಒಂದು ವಾರ ಇಲ್ಲ ಇಲ್ಲ ಮಮ್ಮಿ,
ಏನು ಕೆಲ್ಸದ ಚಿಕ್ಕ? ಹ್ಞೂ
ಆರು ದಿನ ಆಯ್ತು.
ಹೌದಿಲ್ಲ, ಫುಲ್ ಎಂಜಾಯ್.
ಬಾಯ್ ಬಾಯ್.
ಬಾಯ್.
ಒಂದ್
ನೋಡಿ ನಮ್ಮ ಮನೆಗೆ ಭಾಳ ಸ್ಪೆಷಲ್ ಗೆಸ್ಟ್ ಬಂದಾರ, ಭಾಳ ದಿನ ಆದ್ಬಾಕ. ಯಾರು ಬಂದಾರ ನೋಡ ಬರ್ರಿ ಈಗ. कैसे हो स्पेशल गेस्ट?
मैं बढ़िया बढ़िया बढ़िया, खाने में बिजी।
स्नैक्स कैसा है?
क्या बताऊं मैं, मुंह नहीं खोल सकती तरह खा रही हूँ ना मैं।
तूने उस दिन रसगुल्ला खाए या रख दिए ऐसे ही?
मैंने डब्बा खत्म।
वही तेरे को पसंद है इसलिए गुलाब जामुन मंगवाया था। एक्चुअल में मुझे घर पे बनना था, लेकिन संतोष ने बोला इनफ है, अब आप चुपचाप बैठ, बाहर से लेके आ।
मैंने हम्म
मैंने बोला चलो ठीक है कोई बात नहीं।
ಮಮ್ಮಿಗೆ ಬಟ್ಟೆ ಹಿಂಡ್ಲತ್ತಳ.
ಈಗ ಸರ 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 ಬಟ್ಟೆ ಹಿಂಡಿ ನಮ್ಮ ಇಬ್ರು ಸಾಬು ಬಂದಾರ ನೋಡ್ರಿ ಟ್ಯೂಷನ್ ಅಂತ. ಈ ಬಟ್ಟೆ ಹಿಂಡಿ ನಾ ಏನು ಮಾಡ್ತೀನಿ ಅಂದ್ರೆ ಭಾಂಡೆ ತೊಳ್ಕೊಂಡು ಆಮೇಲೆ ಅಡುಗೆ ಮಾಡ್ಕೊತೀನಿ.
ಇಲ್ಲಿ ಪೋಚ ಹೊಡ್ಲಿದ್ದಾಳ.
ಹ್ಞೂ ಬಟ್ಟೆ ಒಗ್ಯೋದೈತ್ರಿ, ಕಸ ಗುಡ್ಸ್ಕೋದೈತಿ. ವಾಷಿಂಗ್ ಮಿಷಿನ್ದಾಗ ಎಲ್ಲ ನೀರು ಚೆಲ್ಲಿ ಎಲ್ಲ ಚಂದ ಸಾಫ್ ಕ್ಲೀನ್ ಎಲ್ಲ ನೀಟ್ ಮಾಡ್ಕೊಂಡು ಇಲ್ಲಿ ನೋಡ್ರಿ ಎಷ್ಟು ಬೆವರ್ಲತ್ತೀನಿ ಈಗ. ನಂದು ಎಲ್ಲ ಸ್ವಚ್ಛನೇ ಮಾಡ್ಲತ್ತೀನಿ, ಮನಿನ ಒಂದು ಒರ್ಸ್ಕೇಸಿಂದ ಭಾಂಡೆ ತೊಳೆದ ಕೇಸಿಂದ ಸ್ನಾನ ಮಾಡ್ಕೋಬೇಕಂತಲತ್ತೀನಿ, ಆಮೇಲೆ ಅಡುಗೆ ಮಾಡ್ತೀನಿ. ನೋಡ್ರಿ ನಂದು ಕೆಲಸ ಮುಗೀತು, ಮನೆ ಒರ್ಸ್ಕೊಂಡು ಫಸ್ಟ್ ಸ್ನಾನನೇ ಮಾಡ್ಕೊಂಡಿನಿ. ಮಷಿನ್ನಾಗ ಬಟ್ಟೆ ಹಾಕಿ ಏನು ಮಾಡ್ತೀನಿ ಅಂದ್ರೆ ಭಾಂಡೆ ತೊಳ್ಕೊಲಿಲ್ಲ ನಾ, ಸ್ವಲ್ಪ ಒತ್ತಾಟೆ ಉಂಡಿ ತೊಳ್ಕೊಬೇಕಂತ ಕೇಸಿನ ಯಾಕೋ ಶೀನ್ ಭಾಳ ಹೊಂಟದ್ರಿ. ಫಸ್ಟ್ ಅಡುಗೆ ಮಾಡ್ಕೋತೀನಿ, ಆಮೇಲೆ ಉಳ್ಕಿದ ಕೆಲಸಗಳು. ಅವ್ರು ನೋಡ್ರಿ ಇಬ್ರು ಓದ್ಕೋತ ಕುಂತಾರ, ಏನು ಮಾಡ್ತೀರಿ ತೋರ್ಸ್ರಿ ಇಬ್ರು. ಕೈಯಾಗ ಏನೇನಾರ ತೋರ್ಸ, ಹಂಗೆ ಹಂಗೆ ಮಾಡಬಾರ್ದು, ತಪ್ಪು ಮಾತಾಡ್ತದ ಅದು.
ಓದ್ಕೋತ ಏನೂ ಇಲ್ಲ. ಹ್ಮ್, ಇವ ಲಡ್ಡು ತಿನ್ಲತ್ತಾನ.
ನಿನ್ನ ಕೈಯಾಗಿನ್ ತೋರ್ಸ್, ನಿನ್ನ ಡಬ್ಬಿ ತೋರ್ಸ್.
ಹಾ, ಏನೂ ಇಲ್ಲ.
ಸುಳ್ಳು ಮಾತೀಗ ಡಬ್ಬಿನ ಚಿಕ್ಕ ಅನ್ವಿಕಾ ಇಬ್ರು ಬತ್ತಮೀಜಿ ಮಾಡಬಾರ್ದ.
ನೋಡ್ರಿ ಓದ್ಲತ್ತೀವಿ, ನೋಡ್ರಿ ಬಿ ಓದ್ಲತ್ತೀವಿ. ಮಮ್ಮಿ ಬಿ ಇಲ್ಲಾಳ ನೋಡ್ರಿ.
ಇಲ್ಲಿ ನೋಡ್ರಿ ಕ್ಯಾಮ್ರಾಮ್ಯಾನ್ ಈಗ ರೀ ಆಗ ಡಬ್ಬಿನ ತೊಗೊಂಡು ಕೂತಾನ್ರಿ ತಿನ್ಕೋತ
ಪೆನ್ ಎಕಡದ?
ಮೇರಿಯಾ ಮೇರಿಯಾ
ಬಂದಾಗಿನ ಹಿಡಿದು. ತಿನ್ ತಿನ್ ಸಾಕಾಸಿಗ ಚಾವು ಮಾಡಬೇಡ್ರಿ, ಆರಾಮ್ಸೆ ತಿನ್ರಿ.
ನೋಡಿ, ನಾ ಈಗ ಅಡ್ಗಿದ್ ಪ್ರಿಪೇರ್ ಮಾಡ್ಕೊಳಕತ್ತೀನಿ. ಈಗ ನಾನು ಚಪಾತಿ ಹಿಟ್ಟನ್ನು ನಾದ್ಕೋಬೇಕು. ಗೋಬಿರೇನ ಮಧ್ಯಾಹ್ನ ಹೋಳಿಟ್ಟಿನಿ, ಮತ್ತಂದ್ರೆ ಟಮಾಟೆ ತೊಗೊಂಡಿನಿ ರೀ ಎರಡು, ಮತ್ತಂದ್ರೆ ಉಳ್ಳಾಗಡ್ಡಿ ಆಲೂಗಡ್ಡೆ ತೊಗೊಂಡಿನಿ ನೋಡ್ರಿ. ಆಲೂ ಗೋಬಿ ಮಾಡ್ತೀನಿ ಮಿಕ್ಸ್ ಮಾಡಿ. ಆಯ್ತಂದ್ರೆ ಪೂರಿರೇ ಮಾಡ್ತೀನಿ, ಇಲ್ಲಾಂದ್ರೆ ಪರೋಟಾರೇ ಏನಾರೇ ಒಂದು ಮಾಡ್ತೀನಿ ರೀ ಫ್ರೆಂಡ್ಸ್. ಈ ಸೀಸನ್ದು ಫಸ್ಟ್ ಗೋಬಿ ತೊಗೊಂಡು ಬಂದೀನಿ ನೋಡ್ರಿ ನಾ. ಚಂದ ಅದ ಅಲ್ರಿ, ಎಕ್ದಮ್ ತಾಜಾ ತಾಜಾ. ಬಟ್ ಶಂಬರ್ ರೂಪಾಯಿ ಕೆ ಜಿ ಅದ, ಬಟ್ ನಡೀತದ ಇರ್ಲಾಗ, ಹೌದಲ್ಲ? ಇವ ಹೆಂಗೆ ಕೂತ ನೋಡ್ರಿ. ನೋಡ್ರಿ, ನಾ ಚಪಾತಿ ಹಿಟ್ಟು ನಾದ್ಕೊಂಡು ಬಡ ಬಡ ಉಳ್ಳಾಗಡ್ಡಿ ಹುರ್ಕೊಂಡು ಟಮಾಟೆ ಹುರ್ಕೊಂಡು ಈಗಂದ್ರೆ ಆಲೂಗಡ್ಡೆ ಕಟ್ ಮಾಡತ್ತೀನಿ.
Green apple flavour.
ಹೋಕೇಸಿಂದ ಕೈ ತೊಳ್ಕೊಂಡು ಕೇಸಿಂದ ಬಡ ಬಡ ಅಡುಗೆ ಮಾಡ್ಕೋತೇನೆ ರೀ. ಈಗ ನಾ ಹೇಳೋದು ಕುಂದ್ರದು ಎಲ್ಲಿ ಮಾಡ್ಲಂತ ಹೀಗೆ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾ ಈಗ ಏನು ಮಾಡಕತ್ತೀನಿ ಅಂದ್ರೆ ಆಲೂ ಗೋಬಿ ಮಾಡಕತ್ತೀನಿ ನೋಡ್ರಿ. ನಾನು ಇಲ್ಲಿ ಗೋಬಿನೂ ಕಟ್ ಮಾಡಿಟ್ಟಿನಿ, ಆಲೂನು ಕಟ್ ಮಾಡ್ಕೇಸಿನ ಚಂದ ತೊಳೆದಿಟ್ಟಿನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ ರೀ, ಉಪ್ಪು, ಅರಿಶಿಣ, ಪುಡಿ ಖಾರ, ಮತ್ತಂದ್ರೆ ಸ್ವಲ್ಪ ಚಿಕನ್ ಮಸಾಲ ತೊಗೊಂಡಿನಿ, ಧನಿಯಾ ಪೌಡರ್ ಖಲಾಸ್ ಆಗ್ಯದ. ಮತ್ತಂದ್ರೆ ಎರಡು ಟಮಾಟೆ ತೊಗೊಂಡಿನಿ ರೀ. ಒಂದು ನಾಲ್ಕೈದು ಏನು ಮಾಡೀನಿ ಅಂದ್ರೆ ಸಣ್ಣ ಸಣ್ಣ ಉಳ್ಳಾಗಡ್ಡಿ ಇದ್ರು ಅವು ಕಟ್ ಮಾಡ್ಕೇಸಿ ಇಟ್ಕೊಂಡಿನಿ. ಈಗ ನಾನು ಏನು ಮಾಡ್ತೀನಿ, ಎಲ್ಲಕ್ಕಿಂತ ಫಸ್ಟ್ ಈಗ ಆಲೂನೇ ಫ್ರೈ ಮಾಡ್ತೀನಿ ರೀ. ಈಗ ಆರಾಮ್ಸೆ ತೊಗೋಬೇಕು, ಯಾಕಂದ್ರೆ ಎಣ್ಣೆ ಗರಮ್ ಅದ ಅಲ್ರಿ, ಇದು ಹಸಿ ಹಸಿ ಇರ್ತದಲ್ಲ ನೋಡ್ರಿ. ಈಗ ಆಲೂ ಎಷ್ಟು ಫ್ರೈ ಆಲತ್ತವ ನೋಡ್ರಿ ಈಗ, ಹೌದಲ್ಲ? ಸೊ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ.
ಹಾ.
ಅದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ನಾನು ಏನು ಹಾಕ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಗೋಬಿ ಎರಡು ಹಾಕಿ ಚಂದ ಫ್ರೈ ಮಾಡ್ಕೋತೀನಿ ರೀ ನಾನು. ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ ಆಲೂ.
ಆಯ್ತೇನು ಮಮ್ಮಿ?
ಇಲ್ಲಿ ನೋಡಿ ಎಷ್ಟು ಫ್ರೈ ಆಲತ್ತದ, ಎಕ್ದಮ್ ಗೋಲ್ಡನ್ ಗೋಲ್ಡನ್ ಕಲರ್ ಆಗ್ಯದ.
ಹ್ಮ್.
ಇದ್ರಾಗ ಈಗ ನಾನು ಉಳ್ಳಾಗಡ್ಡಿ ಮತ್ತಂದ್ರೆ ಗೋಬಿ ಎರಡು ಹಾಕ್ತೀನಿ. ಗೋಬಿ ಚಂದ ತೊಳ್ಕೊಂಡು ನಾನು
ಹ್ಮ್.
ಈಗ ಗೋಬಿ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕಿ ಚಂದ ಫ್ರೈ ಮಾಡ್ಕೊ. ಆಮ್ಯಾಗ ಇದ್ರಾಗ ಟಮಾಟೆ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಸಾಲೆ ಹಾಕಿ ಆಮ್ಯಾಗ ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಬೇಕಾದಾಗ ನೀವು ನೀರು ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು, ಹಿಂಗೆ ಇರ್ತದ್ರಿ.
ಹ್ಮ್.
ಈಗ ಒತ್ತಾಟಿಗೆ ಚಪಾತಿನೂ ಲಟಾಸ್ಕೊಂಡ್ಬಿಡ್ತೀನಿ ಸುಮ್. ಪಪ್ಪ ಫೋನ್ ಮಾಡ್ತೀವಿ ಪಪ್ಪ ಇಲ್ಲ ಇಲ್ಲಿ ನೋಡಿ ಈಗ ಭಾಳ ಸಿಂಪಲ್ ಅದ ರೀ.
ಹ್ಮ್.
ಒಬ್ಬರು ಪೂರಾ ಎಣ್ಣೆಗೆ ಫ್ರೈ ಮಾಡ್ತಾರೆ, ಹಿಂಗೆ ಡೀಪ್ ಫ್ರೈ ನಾವು ಬಜ್ಜಿ ಹಂಗೆ ತಾಳಸ್ತೀವಲ್ರಿ, ಹಂಗೆ ತಾಳಸ್ ಪಲ್ಯ ಮಾಡ್ತಾರ. ಬಟ್ ನಾ ಹಂಗೆ ಮಾಡಲ್ಲಪ್ಪ, ಜಾಸ್ತಿ ಎಣ್ಣೆ ತಿಂದ್ರೆ ಮತ್ತೆ ಬಪ್ಪು ಶರೀರ ಹಾಳಾಗ್ತದಂತ ನಾ ಹಿಂಗೆ ಮಾಡ್ತೀನಿ ನೋಡ್ರಿ, ಎಕ್ದಮ್ ಸಿಂಪಲ್ ಆಗಿ.
ಮಮ್ಮಿ, ಅದು ಫ್ರೈ ಆಗ್ಯಾವಿಲ್ಲ ಎಲ್ಲ? ಆ, ಆ, ಇದು ಇವು ಉಳ್ಳಾಗಡ್ಡಿ, ಆಲೂಗಡ್ಡಿ, ಸಾರಿ.
ಹ್ಮ್ ಹ್ಮ್ ಎರಡು ಫ್ರೈ ಆಗ್ಯಾವ ನೋಡು.
ಫ್ರೈ ಆಗ್ಯಾವಲ್ಲ ಚಂದ?
ಹ್ಮ್ ಇನ್ನ ಹಸಿ ಬಿಸಿ ಪೂರಾ ಫ್ರೈ ಆಗಿಲ್ಲ ಅವು, ಇನ್ನ ಟೈಮ್ ಹೋಗ್ತದೆ ಅದಕ್ಕೆ.
ಚಂದ ಫ್ರೈ ಆಗ್ಯಾವಲ್ಲ? ಅಚ್ಚಾ ಅಚ್ಚಾ.
ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಈ ಕಡೆಗ ಚಪಾತಿನೂ ಲಟಾಸ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಇದು ಸ್ಲೋ ಸ್ಲೋ ಇದ್ರ ಮ್ಯಾಗ ಇದು ಫ್ರೈ ಮಾಡ್ಕೋಬೇಕು. ಇದಕ್ಕೀಗ ಇದು ಫ್ರೈ ಮಾಡ್ಕೋತಿ ಇದಕ್ಕೆ ಮೆತ್ತಗೆ ಮಾಡ್ಬಿಡ್ಬೇಕು, ಓಕೆನಾ?
ಹ್ಮ್.
ಈಗ ಏನ್ ಮಾಡಮ್, ಈಗ ಜಲ್ದಿ ಜಲ್ದಿ ಫುಲ್ಕೆ ಮಾಡಮ್.
ಫುಲ್ಕೆ ಮಾಡತ್ತ ನೋಡ್ರಿ ಮಮ್ಮಿ, ಬಿಸಿ ಬಿಸಿ. ಹ್ಮ್ ಈ ಕಡೆ ಪಲ್ಯನೂ ಫ್ರೈ ಆಲತ್ತದಲ್ಲ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಟಮಾಟ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಸ್ತನತ ಈಗ ಏನು ಮಾಡ್ತೀನಿ, ಅದಕ್ಕೆ ಈಗ ನಾನು ಮಿಕ್ಸ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಇದ್ರಾಗ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಲತ್ತೀನಿ, ಓಕೆನಾ? ಇದಕ್ಕೆ ಈಗ ಏನು ಮಾಡಮ್ಮಿ, ಚಂದನತ್ತ ಈಗ ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಂ, ಅದ್ರ ಜೊತೆನೇ ಏನು ಮಾಡ್ತೀನಿ ಅಂದ್ರೆ ಈ ಮಸಾಲೆಗಳು ಭೀ ಹಾಕೊಲತ್ತೀನಿ.
ಹ್ಮ್.
ಇನ್ನು ಕಂಬಿದ್ರೆ ನೀವು ಏನೋ ಹಾಕೋಬೋದು ಹೀಗೆ. ಆಮೇಲೆ ಕುದ್ದ ಬಳಕ ಹಾಕಿದ್ರೆ ಟೇಸ್ಟ್ ಬರಲ್ಲ ಅದ್ರದ್ದು. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡತ್ತೀವಿ. ಊಟದಾಗ ನೋಡ್ರಿ ಮಸ್ತನತ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಶೌಂತಿಕ ಉಳಿಗೆ ಉಳ್ಳಾಗಡ್ಡಿ ಕಟ್ ಮಾಡೀನಿ, ಮತ್ತಂದ್ರೆ ಮಸ್ತನತ ನೋಡ್ರಿ ಆಲೂ ಗೋಬಿ ಪಲ್ಯ ಮಾಡೀನಿ, ಮತ್ತಂದ್ರೆ ನೋಡ್ರಿ ಖಿಚಡಿ ಮಾಡಿದ. ಈಗ ಹಂಗಿಂದ ಹಾಗೆ ಕುಂತದ ನೋಡ್ರಿ. ಇಷ್ಟು ಪಲ್ಯ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಆಗ್ಯದ ಈಗ ನೋಡ್ರಿ, ಎಷ್ಟು ಮಸ್ತ್ ಟೇಸ್ಟ್ ಆಗ್ಯದ. ಎಕ್ದಮ್ ಸ್ಮೆಲ್ ಸೂಪರ್ ಹೊಂಟದ ಇದರದು. ನೀವು ಭೀ ಒಂದ್ಸಲ ನೀವು ಮನ್ಯಾಗ ಮಾಡ್ಕೇಸೇನ್ರ ನೋಡ್ರಿ, ಹೆಂಗೆ ಆಗ್ತದ ನನಗೆ ಕಮೆಂಟ್ನಾಗ ಹೇಳ್ರಿ. ನೋಡ್ರಿ ನಮ್ದೀಗ ಊಟ ಅದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ್. ಬಾಂಡೆ ತೊಳಿಬೇಕು, ಬಟ್ ಈಗತ್ತೆ ತೊಳ್ಕೊತೀನಿ ರೀ. ಬ್ಲಾಗ್ ಎಂಡ್ ಮಾಡ್ಕೇಸಿನ ಕಟ್ಟೆದು ಎಲ್ಲ ಚಂದ ಸಾಫ್ ಅದು ಮಾಡ್ಕೋಬೇಕು. ವಾಷಿಂಗ್ ಮಷಿನ್ದಾಗ ಏನು ಮಾಡೀನಿ ಅಂದ್ರೆ ಈಗ ಬಟ್ಟೆ ಹಾಕೇನೆ, ನಾವು ನೆನಪೆ ಹಾಳ್ಬಿಟ್ಟಿದ. ಸೊ ಈಗ ಬಟ್ಟೆ ಒಣಗಿಸ್ಲತ್ತೀನಿ, ಒಣಗಿಸಿದ್ರಾಗ ಇಟ್ಬಿಡ್ತೀನಿ, ಬೆಳಗ್ಗೆನೆ ಒಣಗಿಸ್ತೀನಿ ರೀ. ಇದ್ರಾಗ ಈಗ ಹಿಂಡ್ಕೊಂಡು ಇದ್ರಾಗ ಇಟ್ಟು ಬೆಳಗ್ಗೆ ಒಣಗಿಸ್ತೀನಿ. ಏ ಮಿಕ್ಕು, ಈ ಕಡೆ ಬಾ ಇಲ್ಲಿ. ಬಟ್ಟೆ ಅಂತ ಎಲ್ಲ ಹೆಂಗೆ ಮಡ್ಚಿ ಮಾಡಿ ಇಟ್ಟೀನಿ ರೀ. ಸೊ ಈ ಬ್ಲಾಗ್ ಈಗ ನಾ ಎಂಡ್ ಮಾಡತ್ತೀನಿ ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದಲ್ಲ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ ನಾನು. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಿಡಮ್ರಿ ನಾಲ್ಕು ದಿನ ಜೀವನದ ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.